ಮಾಂಜ್ರಾ ನದಿಗೆ ಮಹಾರಾಷ್ಟ್ರದ ನೀರು, ಜಲಾವೃತಗೊಂಡ ರಸ್ತೆ ಹಾಗೂ ಬೆಳೆಗಳು, ಮಹಾಮಳೆಗೆ ಸಂಪರ್ಕ ಕಳೆದುಕೊಂಡ ಗ್ರಾಮಗಳು. ಜಿಲ್ಲೆಯಲ್ಲಿ ಕಳೆದ ಕೆಲವು ದಿನಗಳಿಂದ ಧಾರಾಕಾರ ಮಳೆ ಸುರಿಯುತ್ತಿದ್ದರಿಂದ ಹಾಗೂ ಮಹಾರಾಷ್ಟ್ರದ ಬೀಡ್, ಲಾತೂರ್, ಪರಭಣಿ, ಸೊಲ್ಲಾಪುರ್, ನಾಂದೇಡ್ ಜಿಲ್ಲೆಯಲ್ಲಿ ಅತಿವೃಷ್ಟಿಯಾಗಿದ್ದರಿಂದ ಧನೆಗಾಂವ್ ಜಲಾಶಯದಿಂದ ಮಾಂಜ್ರಾ ನದಿಗೆ ಎರಡು ಲಕ್ಷ ಕ್ಯೂಸೆಕ್ಸ್ ನೀರು ಬಿಡುಗಡೆ ಮಾಡಿದ್ದರಿಂದ ಭಾಲ್ಕಿ ತಾಲೂಕಿನ ಸಾಯಿಗಾಂವ್ ಕೊಂಗ್ಳಿ ಸೇತುವೆ ಮೇಲಿಂದ ನೀರು ಹರಿಯುತ್ತಿದ್ದರಿಂದ ಭಾಲ್ಕಿ ತಾಲೂಕಿನ ಮೂರು ತಾಂಡಾ ಸೇರಿ ಕೋಂಗ್ಳಿ, ವಾಂಜರ್ಕೇರ್, ಹಲ್ಸಿತುಗಾಂವ್, ಮೇಕರ್, ಅಳವೈ, ಅಟ್ಟರ್ಗಾ, ಗುಂಜರ್ಗಾ, ಶ್ರೀಮಳಿ, ಮಾಣಿಕೇಶ್ವರ, ಹರಿವಾಡಿ, ಯಲ್ಲಮ್ಮಡಿ ಸೇರಿದಂತೆ ಹದಿನೈದಕ್ಕೂ ಹೆಚ್ಚು ಗ್ರಾಮಗಳು ಸಂಪರ್ಕವನ್ನು ಕಳೆದುಕೊಂಡಿವೆ. ಕಳೆದ ಮೂರು ದಿನದಿಂದ ಕೊಂಗ್ಳಿ ರಸ್ತೆ ಬಂದ್ ಆಗಿದ್ದು, ಸೇತುವೆ ಮೇಲಿಂದ ನೀರು ಹರಿಯುತ್ತಿದ್ದರಿಂದ ರಸ್ತೆ ಕಡಿತಗೊಂಡಿದೆ. ಮೇಕರ್, ಅಳವೈ, ಅಟ್ಟರ್ಗಾ, ಹಲ್ಸಿತುಗಾಂವ್ ಸೇರಿದಂತೆ ವಿವಿಧ ಗ್ರಾಮಸ್ಥರು ತಾಲೂಕು ಕೇಂದ್ರ ಭಾಲ್ಕಿ, ವ್ಯಾಪಾರ ಕೇಂದ್ರ ಹುಲಸೂರು ಪಟ್ಟಣಕ್ಕೆ ತೆರಳಲು ಸಾಯಿಗಾಂವ್ ರಸ್ತೆ ಅವಲಂಬಿತರಾಗಿದ್ದರು. ಆದರೆ ಶನಿವಾರ ಬೆಳಗ್ಗೆಯಿಂದ ರಸ್ತೆ ಬಂದ್ ಆಗಿದ್ದರಿಂದ ಸಾರ್ವಜನಿಕರಿಗೆ ಏನೂ ತೋಚದಂತಾಗಿದೆ. ಸಾಯಿಗಾಂವ್ ಸೇತುವೆ ಬಂದ್ ಆಗಿದ್ದರಿಂದ ಭಾಲ್ಕಿ ತಾಲೂಕಿನ ವಿವಿಧ ಗ್ರಾಮಗಳು ಮತ್ತು ಮಹಾರಾಷ್ಟ್ರದ ವಲಂಡಿ, ದೇವಣಿ, ಉದಗೀರ್ ನಗರಗಳಿಗೂ ಸಂಪರ್ಕ ಬಂದ್ ಆಗಿದೆ. ಈ ಎರಡೂ ಸೇತುವೆ ಮೇಲಿಂದ ಜನರು ತೆರಳದಂತೆ ಪೊಲೀಸ್ ಸಿಬ್ಬಂದಿಗಳನ್ನು ನೇಮಿಸಲಾಗಿದೆ.
पार आणलं पाणी इकडं. जरा पाणी आणि जरा वाढलं मंत्री वाणी. आता हे पोलिसांनी असते इथे येतो जरा.